ನಮಸ್ಕಾರ ಸ್ನೇಹಿತರೆ, 2025ರಲ್ಲಿ ಟ್ರೆಂಡಿಂಗಿಗೆ ಬಂದಿರುವಂಥ ದೇವಸ್ಥಾನ ಮತ್ತೆ ಜಾತ್ರೆ ಅಂದ್ರೆ ಉತ್ತರ ಮಲಬಾರು ಕಣ್ಣೂರಿನ ಕೊಟ್ಟಿಯೂರು ಶಿವ ದೇವಾಲಯ ಮತ್ತೆ ಅಲ್ಲಿ ನಡೆಯುವಂತಹ ವೈಶಾಖ ಮಹೋತ್ಸವ. ನಾನು ಸುಮಾರು 2-3 ವರ್ಷಗಳಿಂದ ಈ ದೇವಾಲಯ ಮತ್ತೆ ಜಾತ್ರೆಯ ವಿಡಿಯೋಗಳನ್ನು ನೋಡ್ತಾ ಬಂದಿದ್ದೇನೆ. ಈ ಬಗ್ಗೆ ಆ ಊರಿನಲ್ಲಿರುವ ನನ್ನ ಸ್ನೇಹಿತನ ಜೊತೆಗೆ ಕೂಡ ಮಾತನಾಡಿದ್ದೇನೆ. ಈ ವರ್ಷ ಆ ದೇವಾಲಯ ದಿಢೀರನೆ ಒಂದು ಖ್ಯಾತಿಯನ್ನ ಪಡೆಯಿತು. ವರ್ಷಕ್ಕೊಮ್ಮೆ ಅಕ್ಕರೆ ಕೊಟ್ಟಿಯೂರು ಅಂದ್ರೆ ನದಿಯ ಆ ಭಾಗದ ಕೊಟ್ಟಿಯೂರು ಎನ್ನುವ ಕಾಡು ಪ್ರದೇಶದಲ್ಲಿ ನಡೆಯುವಂತಹ ವೈಶಾಖ ಮಹೋತ್ಸವಕ್ಕೆ ಈ ವರ್ಷ ಸಾವಿರ ಸಾವಿರ ಜನರು ಕರ್ನಾಟಕ, ತಮಿಳುನಾಡಿನಿಂದೆಲ್ಲ ದಂಡು ದಂಡಾಗಿ ಯಾತ್ರೆ ಹೋಗ್ತಾ ಇದ್ದಾರೆ. ನನ್ನ ಅಣ್ಣನೊಬ್ಬ ತಾನು ಆ ಜಾತ್ರೆಗೆ ಹೋಗುವುದಾಗಿ ಮತ್ತೆ ನನ್ನನ್ನ ಬರುವಂತೆ ಕೇಳಿಕೊಂಡ. ಅವನಿಗೆ ಆ ಜಾತ್ರೆಯ ಬಗ್ಗೆ ಫೇಸ್ಬುಕ್ ನಿಂದ ಗೊತ್ತಾಗಿದ್ದು. ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ನಲ್ಲಿ ಈ ಜಾತ್ರೆಯ ವಿಡಿಯೋಗಳು ಹರಿದಾಡ್ತಾ ಇವೆ. ಹಿಂದೊಮ್ಮೆ ಶಬರಿಮಲೆಗೆ ಹೋಗ್ತಾ ಇದ್ದ ಹಾಗೆ ಮಲಯಾಳಿಗಳಲ್ಲದವರು ಈ ಜಾತ್ರೆಗೆ ಗಾಡಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗಿ ಫೋಟೋ ತೆಗೆಸ್ಕೊಂಡು ವಿಡಿಯೋ ಮಾಡ್ಕೊಂಡು ಅದಕ್ಕೆ ಪ್ರಚಾರವನ್ನ ಕೊಡ್ತಾರೆ. ಯೂಟ್ಯೂಬ್ ಲಾಗರ್ಗಳಂತೂ ಕ್ಯಾಮರಾ ಹಿಡ್ಕೊಂಡು ಕೇಸರಿ ಬಟ್ಟೆ ತೊಟ್ಟು ಜಾತ್ರೆಗೆ ಹೋಗಿ ಕಂಟೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಕೊಟ್ಟಿಯೂರ್ನಲ್ಲಿರುವ ನನ್ನ ಸ್ನೇಹಿತನ ಜೊತೆ ಮಾತನಾಡುವಾಗ ಆತ ಹೇಳುವಂತೆ ಕೊಟ್ಟಿಯೂರ್ನಲ್ಲಿ ಈಗ KL ಗಾಡಿಗಳಿಗಿಂತ ಹೆಚ್ಚಾಗಿ KA ನಂಬರ್ನ ಗಾಡಿಗಳೇ ತುಂಬಿ ಹೋಗಿವೆ ಅಂತ ಆತ ಹೇಳ್ತಾ ಇದ್ದಾನೆ. ಈ ಕೊಟ್ಟಿಯೂರು ದೇವಾಲಯದ ಕೆಲವು ರಹಸ್ಯಗಳನ್ನ, ಕೆಲವು ಸಂಗತಿಗಳನ್ನ ಮತ್ತೆ ಹೇಗೆ ಸೋಷಿಯಲ್ ಮೀಡಿಯಾ ಒಂದು ಹೊಸದಾದಂತಹ ಭಕ್ತಿಯ ಮಾರ್ಗವನ್ನ ಭಕ್ತರಿಗೆ ಕಟ್ಟಿಕೊಡ್ತದೆ ಅನ್ನೋದನ್ನ ಮಾತನಾಡ್ತೀನಿ. ನಾನು charan aivarnadu. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಕಣ್ಣೂರಿನ ಕೊಟ್ಟಿಯೂರಿನಲ್ಲಿ ಎರಡು ದೇವಾಲಯಗಳಿವೆ. ಬಾವಲಿ ನದಿಯ ಈ ಕಡೆ ಇರುವ ಇಕ್ಕರೆ ಕೊಟ್ಟಿಯೂರಿನಲ್ಲಿ ಶಿವನ ದೇವಾಲಯ ಇದೆ. ಆ ಕಡೆ ಇರುವಂತಹ ಅಕ್ಕರೆ ಆ ಕಡೆಯ ಕೊಟ್ಟಿಯೂರಿನಲ್ಲಿ ವರ್ಷಕ್ಕೊಮ್ಮೆ ವೈಶಾಖ ಮಾಸದಲ್ಲಿ ಮಾತ್ರ ಜನರಿಗೆ ಪ್ರವೇಶಕ್ಕೆ ಅವಕಾಶ ಇರುವಂತಹ ಶಿವನ ಕಾಡು ಅಂದ್ರೆ ಬನ ಇದೆ. ವೈಶಾಖ ಮಹೋತ್ಸವ ಎನ್ನುವ ಬ್ರಾಹ್ಮಣರು ಅಕ್ಕರೆ ಕೊಟ್ಟಿಯೂರಿನಲ್ಲಿ ನಡೆಸುವಂತಹ ಯಾಗ ಯಜ್ಞಾದಿಗಳನ್ನ ನಡೆಸುವಂತಹ ಅದೊಂದು ಜಾತ್ರೆ. ಆ ಜಾತ್ರೆಗೆ ದಕ್ಷ ಬ್ರಹ್ಮನ ಮಗಳು ಶಿವನ ಹೆಂಡತಿ ದಾಕ್ಷಾಯಿಣಿ ಯಾಗದ ಬೆಂಕಿಗೆ ಬೀಳುವ ಕಥೆಯಾದಂತ ದಕ್ಷ ಯಜ್ಞದ ಕಥೆಯನ್ನ ತಳುಕು ಹಾಕಲಾಗಿದೆ.
ದಕ್ಷಯಜ್ಞ ನಡೆದದ್ದೇ ಇಲ್ಲಿ ಅಂತ ಅವರು ನಂಬ್ತಾರೆ. ಭಾರತದ ಅಲ್ಲಲ್ಲಿ ಈ ಕಥೆಯನ್ನ ತಮ್ಮಲ್ಲೇ ನಡೆದದ್ದು ಅಂತ ಹೇಳ್ತಾರೆ ಜನರು. ಬೇರೆ ಭಾಗಕ್ಕೆ ಹೋದ್ರೆ ನಮ್ಮಲ್ಲೇ ದಕ್ಷಯಜ್ಞ ನಡೆದದ್ದು ಅಂತ ಹೇಳ್ತಾರೆ. ಉತ್ತರಾಖಂಡದ ಹರಿದ್ವಾರದ ಬಳಿ ಇರುವಂತಹ ಕಂಕಾಳ್ನಲ್ಲಿ ದಕ್ಷಯಜ್ಞ ನಡೆದದ್ದು ಅಂತ ಎನ್ನುವುದು ಒಂದು ಖ್ಯಾತವಾದ ನಂಬಿಕೆ. ಆದ್ರೆ ಸದ್ಯ ಕೊಟ್ಟಿಯೂರು ಟ್ರೆಂಡಿಂಗ್ ನಲ್ಲಿರುವುದರಿಂದ ದಕ್ಷಯಜ್ಞ ನಡೆದದ್ದು ಕೊಟ್ಟಿಯೂರಿನಲ್ಲೇ ಎನ್ನುವಂತಹ ಸ್ಥಳ ಪುರಾಣಗಳು ಪ್ರಚಾರದಲ್ಲಿ ಇದ್ದಾವೆ. ಅದನ್ನೇ ನಮ್ಮ ಯೂಟ್ಯೂಬರ್ಗಳು ಕೂಡ ಪ್ರಚಾರ ಮಾಡ್ತಾ ಇದ್ದಾರೆ. ಸರಿ, ಸ್ಥಳ ಪುರಾಣಗಳು ಕಟ್ಟುಕತೆಗಳಷ್ಟೇ. ಆ ಸ್ಥಳದ ಹೆಸರು, ಭೌಗೋಳಿಕತೆ ಮತ್ತೆ ಜನ ಯಾರು ವಾಸವಾಗಿದ್ದಾರೆ ಆ ಜನ ಸಮುದಾಯವನ್ನ ಮತ್ತೆ ಆ ಸ್ಥಳದಲ್ಲಿರುವಂತಹ ಮೂಲ ಆರಾಧನಾ ಪರಂಪರೆಯನ್ನ ಜೋಡಿಸಿ ಒಂದು ಹೊಸ ಕಥೆಯನ್ನ ಬರೀತಾರೆ. ಅದನ್ನ ಪುರಾಣದ ಯಾವುದೋ ಒಂದು ಕಥೆಯ ಜೊತೆಗೆ ಜೋಡಿಸಿ ಬರೆಯುವುದೇ ಈ ಸ್ಥಳ ಪುರಾಣವನ್ನ ಬರೆಯುವಂತಹ ವೈಶಿಷ್ಟ್ಯತೆ. ಈಗ ಪಾಂಡವರು ವನವಾಸದ ಸಂದರ್ಭದಲ್ಲಿ ಎಲ್ಲ ಊರುಗಳಿಗೆ ಹೋಗಿ ಶಿವಲಿಂಗವನ್ನ ಸ್ಥಾಪನೆ ಮಾಡಿದ ಕಥೆಯನ್ನು ನೀವು ಕೇಳಿರ್ಬೋದು. ನನ್ನ ಸ್ನೇಹಿತ ಒಂದು ಕಥೆಯನ್ನ ಹೇಳುತ್ತಾನೆ ಕೊಟ್ಟಿಯೂರು ಬಗ್ಗೆ. ಇದೇ ಕಥೆಯನ್ನ ಕೊಟ್ಟಿಯೂರು ದೇವಾಲಯದ ಸ್ಥಳ ಪುರಾಣಗಳಲ್ಲಿಯೂ ಕೂಡ ಕೊಡಲಾಗಿದೆ. ಕುರಿಚ ಎನ್ನುವಂತಹ ಕಾಡಿನ ಜನಾಂಗದ ಬೇಟೆಗಾರರು ತಮ್ಮ ಬಾಣವನ್ನ ಹರಿತ ಮಾಡೋದಕ್ಕೆ ಕಲ್ಲೊಂದಕ್ಕೆ ಉಜ್ಜುವಾಗ ಆ ಕಲ್ಲಿನಿಂದ ರಕ್ತ ಬರೋದಕ್ಕೆ ಆರಂಭ ಆಗ್ತದೆ. ಇದನ್ನ ಅವರು ಅಲ್ಲಿನ ಬ್ರಾಹ್ಮಣ ತರವಾಡು ಪಡಿಂಗೆಟ್ಟ ನಂಬೂದಿರಿ ಇಲ್ಲಂಗೆ ಹೋಗಿ ಹೇಳ್ತಾರೆ. ಅವರು ಅದನ್ನ ಮನೆತನ ಗ್ರಾಮದ ನಾಯರ್ಗಳಿಗೆ ತಿಳಿಸೋದಕ್ಕೆ ಹೇಳ್ತಾರೆ. ಈ ಬೇಡರಿಗೆ ಅವರಿಗೆ ಹೋಗಿ ಹೇಳೋದಕ್ಕೆ ಹೇಳ್ತಾರೆ. ಹೀಗೆ ಜನರು ಸ್ವಯಂಭೂ ಲಿಂಗವನ್ನ ಪತ್ತೆ ಮಾಡ್ತಾರೆ. ಇದು ಸ್ಥಳ ಪುರಾಣಗಳಲ್ಲಿ ಕಾಣುವಂತಹ ಒಂದು ಸಾಮಾನ್ಯವಾದ ಕತೆ. ಇದೇ ರೀತಿಯ ಕಥೆಯನ್ನ ನಾನು ಅನೇಕ ದೇವಾಲಯಗಳಲ್ಲಿ ನಾವು ನೋಡ್ಬೋದು. ಮದರು ಎನ್ನುವ ದಲಿತ ಮಹಿಳೆ ಕೆಲಸ ಮಾಡುವಾಗ ಆಕೆಯ ಕತ್ತಿ ಕಲ್ಲೊಂದಕ್ಕೆ ತಾಗಿ ಅದರಿಂದ ರಕ್ತ ಒಸರುವ ಕತೆ ಏನಿದೆ ಅದನ್ನು ಕೂಡ ನೀವು ಮದೂರು ಮದನಂತೇಶ್ವರ ದೇವಾಲಯದ ಸ್ಥಳ ಪುರಾಣದಲ್ಲಿ ನೋಡ್ಬೋದು. ಹಾಗೆ ಕೇರಳದ ಮಧೂರಿನಲ್ಲಿ ಮಧೂರು ಮದನಂತೇಶ್ವರ ದೇವರ ಲಿಂಗ ಪತ್ತೆಯಾಗಿದ್ದು ಅಂತ ಕತೆ. ದಲಿತರಿಗೆ ಶಿವಲಿಂಗ ಸಿಗುವ ಐತಿಹ್ಯ ಅಂತ ಹೇಳಿದ್ರೆ ಮೂಲದಲ್ಲಿ ಆ ಸಮುದಾಯಗಳ ಆರಾಧನಾ ಕ್ಷೇತ್ರಗಳಾಗಿದ್ದಂತಹ ಆ ದೇವರೇನಿದೆ ಅದು ವೈದಿಕ ಶಿವಸ್ಥಾನಗಳಾಗಿ ಪರಿವರ್ತನೆಗೊಂಡಂತ ಕತೆ. ಇಲ್ಲವೇ ಬ್ರಾಹ್ಮಣೇತರ ಪೂಜಾರಿಗಳು ಆರಾಧನೆ ಮಾಡಿಕೊಂಡು ಬಂದ, ಅಂದ್ರೆ ಬ್ರಾಹ್ಮಣರಲ್ಲದ ಪೂಜಾರಿಗಳು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಂತ ದೇವಾಲಯಗಳು ವೈದಿಕ ಆರಾಧನೆಗೆ ಒಳಪಟ್ಟ ಸಂಗತಿಗಳನ್ನೇ ಈ ಕತೆಗಳು ಹೇಳುತ್ತವೆ. ಕೊಟ್ಟಿಯೂರ್ನ ಬಗ್ಗೆ ಬ್ರಿಟಿಷ್ ಮಾನವಶಾಸ್ತ್ರಜ್ಞ ಮತ್ತೆ ಪುರಾತತ್ವ ಶಾಸ್ತ್ರಜ್ಞ ಫ್ರೆಡ್ರಿಕ್ ಫಾಸೆಟ್ ಬರೆದಿರುವಂತಹ the Nairs of Malabar ಎನ್ನುವ ಪುಸ್ತಕದಲ್ಲಿ ಕೆಲವು ಆಸಕ್ತಿಕರ ಸಂಗತಿಗಳು ಇದಾವೆ. ಅದನ್ನ ನಿಮಗೆ ಇವತ್ತು ನಾನು ಹೇಳುತ್ತೇನೆ. ಒಬ್ಬ ನಿಜವಾದ ಮಲಯಾಳಿಯ ಜಾತ್ರೆ ಅಂತ ಹೇಳಿದ್ರೆ ಅದು ಉತ್ತರ ಮಲಬಾರ್ನ ಕೊಟ್ಟಿಯೂರ್ನಲ್ಲಿ ನಡೆಯುವಂತ ಜಾತ್ರೆ. ಅದು 3000ದಿಂದ 5000 ಅಡಿ ಎತ್ತರದ ವಯನಾಡ್ ಬೆಟ್ಟಗಳ ತಪ್ಪಲ್ನಲ್ಲಿರುವ ಕಾಡಿನಲ್ಲಿ ನಡೀತದೆ. ಇದನ್ನ ಜುಲೈನಲ್ಲಿ ಮಾನ್ಸೂನ್ ಮಳೆ ಉತ್ತುಂಗದಲ್ಲಿದ್ದಾಗ ನಡೆಸಲಾಗ್ತದೆ. ಜುಲೈನಲ್ಲಿ ಕೊಟ್ಟಿಯೂರ್ನಲ್ಲಿ ಸರಿಸುಮಾರು 60 ಇಂಚು ಮಳೆ ಬರ್ತದೆ. ಆದ್ರಿಂದ ಭಕ್ತರು ಅಲ್ಲಿ ಒಳ್ಳೆಯ ಮಳೆಯನ್ನ ನೋಡ್ಬೋದು. ಇದು ಕೊಟ್ಟಿಯೂರ್ನಲ್ಲಿ ಪರಸ್ಪರ ಬೆರೆಯದೇ ಇರುವಂತಹ, ಅಂದ್ರೆ ಪರಸ್ಪರ ಒಂದುಗೂಡದೆ ಇರುವಂತಹ ಮೇಲು ಮತ್ತೆ ಕೀಳು ಜಾತಿಗಳ ಜಾತ್ರೆಯಾಗಿದೆ. ಇಲ್ಲಿಗೆ ನಾಯರ್ಗಳು ಮೊದಲು ಹೋಗ್ತಾರೆ, ಆಮೇಲೆ ತೀಯಾಗಳು ಹೋಗ್ತಾರೆ, ಅಂದ್ರೆ ತೀಯ ಜನಾಂಗದವರು ಹೋಗ್ತಾರೆ. ಹೀಗೆ ಬೇರೆ ಬೇರೆ ಜನಾಂಗದವರು ಬೇರೆ ಬೇರೆ ದಿನಗಳಲ್ಲಿ ಹೋಗ್ತಾರೆ. ಇದರ ಒಂದು ಕುತೂಹಲಕಾರಿ ವೈಶಿಷ್ಟ್ಯ ಅಂತ ಹೇಳಿದ್ರೆ, ಇದಕ್ಕೆ ಹೋಗುವ ಭಕ್ತರು ಗದ್ದಲ ಎಬ್ಬಿಸಿಕೊಂಡು ದಾರಿಯಲ್ಲಿ ಸಿಕ್ಕವರನ್ನ ಪರಸ್ಪರ ಅತ್ಯಂತ ಕೆಟ್ಟ ಮತ್ತೆ ಕೊಳಕು ಪದಗಳಲ್ಲಿ ನಿಂದಿಸ್ತಾ ಹೋಗ್ತಾರೆ. ಅದನ್ನ ತಮ್ಮ ಹಕ್ಕು ಅಂತ ಅವರು ಭಾವಿಸ್ತಾರೆ. ಬಹುಶಃ ಕೆಲವು ದಿನಗಳವರೆಗೆ ನಡೆಯುವ ಈ ಮೆರವಣಿಗೆಯಲ್ಲಿ ಜನರು ಅತಿಯಾದ ಉತ್ಸಾಹದಿಂದ ಹೃದಯಕ್ಕೆ ತೃಪ್ತಿ ಆಗುವಷ್ಟು ಅವರು ನಿಂದಿಸ್ತಾರೆ. ಮಾತ್ರವಲ್ಲ, ರಸ್ತೆಯ ಉದ್ದಕ್ಕೂ ಸಿಗುವಂತಹ ವ್ಯಕ್ತಿ ವಸ್ತುಗಳನ್ನ ಹಿಂಸಿಸ್ತಾರೆ. ಅಲ್ಲಿಂದ ಹಿಂತಿರುಗುವಾಗ ಶಾಂತವಾಗಿ ಅವರು ಬರ್ತಾರೆ ಅಂತ ಫಾಸೆಟ್ ಬರೀತಾನೆ. ಭಕ್ತರು ಈ ಪರಿಯಾಗಿ ಭಾವಾವೇಶದಿಂದ ಹಿಂಸಾತ್ಮಕವಾಗಿ ಜಾತ್ರೆಗೆ ಹೋಗುವುದನ್ನ ಅವರು ಬಳಸುವ ಆ ಭಾಷೆ ಏನಿದೆ, ನಾವು ಅದನ್ನ ಅಶ್ಲೀಲ ಅಂತ ಇವತ್ತು ಕರಿತೇವೆ, ಆ ಭಾಷೆಯನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಎಫ್ ಫಾಸೆಟ್ಗೆ ಆಗೋದಿಲ್ಲ. ಆತ ಕೊಟ್ಟಿಯೂರಿನಲ್ಲಿ ದೇವರನ್ನ ನೋಡಲು ಬರುವ ಭಕ್ತರು ದೇವರನ್ನು ತಮ್ಮೊಂದಿಗೆ ಬರುವ ಭಕ್ತರನ್ನು ಕೂಡ ಕೆಟ್ಟದಾಗಿ ನಿಂದಿಸುವುದನ್ನ ನೋಡಿ ಇಂಥದ್ದೇ ಆಚರಣೆ ತಿರುಪತಿಯ ಗಂಗಮ್ಮ ಉತ್ಸವದಲ್ಲಿಯೂ ಕೂಡ ಇರುವುದಾಗಿ ಆತ ಹೇಳ್ತಾನೆ. ಪ್ರತಿ ವರ್ಷ ಮೇ ತಿಂಗಳ ಮೊದಲ ಮತ್ತೆ ಎರಡನೇ ವಾರದ ನಡುವೆ ಬರುವಂತ ತಿರುಪತಿಯ ಗಂಗಮ್ಮ ಜಾತ್ರೆಯಲ್ಲಿಯೂ ಕೂಡ ಈ ರೀತಿಯ ಭಕ್ತಿಯನ್ನ ನೋಡ್ಬೋದು. ಇದಕ್ಕೆ ಬರುವ ಭಕ್ತರು ಈ ರೀತಿಯ ಒಂದು ನಿಂದಾಸ್ತುತಿಯನ್ನ ಮಾಡಿ ಭಕ್ತಿಯನ್ನ ತೋರಿಸ್ತಾರೆ. ಗಂಗಮ್ಮನನ್ನ ತಿರುಪತಿ ಬಾಲಾಜಿ ಅಂದ್ರೆ ವೆಂಕಟೇಶ್ವರನ ಸಹೋದರಿ ಅಂತ ನಂಬಲಾಗ್ತದೆ. ಈ ಜಾತ್ರೆಯಲ್ಲಿ ದೇವಿಯನ್ನ ಅಶ್ಲೀಲವೆಂದು ಪರಿಗಣಿಸಲಾಗುವ ಭಾಷೆಯಲ್ಲಿ ನಿಂದಿಸ್ತಾರೆ. ಗಂಗಮ್ಮ ನಿಂದು ಬುಟ್ಟಿ ಎಷ್ಟು ದೊಡ್ಡದು ಅಂದ್ರೆ ಆಕೆಯ ಜನನಾಂಗವನ್ನ ನಿಂದಾಸ್ತುತಿಯಲ್ಲಿ ಬಳಸಿಕೊಂಡು ದೇವಿಯನ್ನ ನಿಂದಿಸ್ತಾರೆ. ಅದೊಂಥರ ನಿಂದಾಸ್ತುತಿ ಇದ್ದ ಹಾಗೆ. ಮೆರವಣಿಗೆ ದೇವಾಲಯಕ್ಕೆ ಬರ್ತಾ ಇದ್ದ ಹಾಗೆ ಒಬ್ಬೊಬ್ಬರು ಇನ್ನೊಬ್ಬರನ್ನ ಮೀರಿಸುವ ಹಾಗೆ ಅವರು ನಿಂದಾಸ್ತುತಿಯನ್ನ ಮಾಡ್ತಾರೆ. ಇದನ್ನ ಹರಕೆ ಅಂತ ಅವರು ಮಾಡ್ತಾರೆ. ಕುಣಿಯುತ್ತಾ ಲೈಂಗಿಕ ಸನ್ನೆಗಳನ್ನ ಮಾಡ್ತಾ ಆವೇಶಗೊಳ್ಳುತ್ತಾ ತಮ್ಮ ಹರಕೆಯನ್ನ ತೀರಿಸಿಕೊಳ್ತಾರೆ. ಕೊನೆಗೆ ಪ್ರಜ್ಞೆಯನ್ನ ತಪ್ಪಿ ಬೀಳ್ತಾರೆ. ಇಂತಹ ಒಂದು ಹರಕೆಯನ್ನ ಒಬ್ಬ ತನ್ನ ಮಗ ಅನಾರೋಗ್ಯಕ್ಕೆ ಬಿದ್ದಾಗ ತಾಯಿಯು ಕೂಡ ಇಂತಹ ಹರಕೆಯನ್ನ ಕಟ್ಟಿಕೊಳ್ತಾಳೆ. ನಾನು ನೋಡಿದ ಇಂತಹ ಒಂದು ಜಾತ್ರೆ ಅಂದ್ರೆ ಅದು ಕೊಡಂಗಲ್ಲೂರಿನ ಭಗವತಿಯ ಭರಣಿ ಫೆಸ್ಟಿವಲ್, ಭರಣಿ ಜಾತ್ರೆ. ಇದರಲ್ಲಿ ಸಾವಿರಾರು ಮಂದಿ ಮಹಿಳೆಯರು, ಪುರುಷರು, ಮಂಗಳ ಮುಖಿಯರು ಗುಂಪು ಗುಂಪಾಗಿ ಕೋಲಾಟವನ್ನ ಆಡ್ತಾ ಭದ್ರಕಾಳಿಯನ್ನ ಲೈಂಗಿಕ ಪರಿಭಾಷೆಗಳಿಂದ ನಿಂದಿಸ್ತಾ ಬರ್ತಾರೆ. ಇದಕ್ಕೆ ಭರಣಿ ಪಾಟು ಅಂತ ಅವರು ಕರೀತಾರೆ. ಇದಕ್ಕಾಗಿ ಅವರು ಹಾಡುಗಳನ್ನ ಕಟ್ಟುತ್ತಾರೆ. ಕೋಡಂಗಲ್ಲೂರಮ್ಮನಿಗೆ ಅಂದ್ರೆ ಒಂದು ರೀತಿಯ ಇವತ್ತು ನಾವು ಅಶ್ಲೀಲ ಅಂತ ಕರೆಯುವಂತಹ ಲೈಂಗಿಕ ಭಾಷೆಗಳಿರುವಂತಹ ಹಾಡುಗಳನ್ನ ಕಟ್ಟಿಕೊಂಡು ಅವರು ಕುಣಿತಾರೆ. ಅಂದ್ರೆ ಕೋಡಂಗಲ್ಲೂರಮ್ಮನಿಗೆ ಯಾವ ರೀತಿಯಲ್ಲಿ ಆಕೆಯನ್ನ ಏನು ತೃಪ್ತಿಪಡಿಸಬಹುದು ಲೈಂಗಿಕವಾಗಿ ಅನ್ನುವ ರೀತಿಯಲ್ಲಿ ಹಾಡುಗಳನ್ನು ಅವರು ಕಟ್ತಾರೆ. ಇದನ್ನ ಯೂಟ್ಯೂಬ್ ನಲ್ಲಿ ಇವತ್ತು ಕೂಡ ನೀವು ನೋಡಬಹುದು, ಅಥವಾ ಜಾತ್ರೆಗೆ ಹೋದ್ರೆ ಈ ಹಾಡುಗಳನ್ನು ಕೇಳಬಹುದು. ರಸ್ತೆಯಲ್ಲಿ ಕಾವಲು ಕಾಯುವಂತ ಪೊಲೀಸರನ್ನು ಕೂಡ ಅವರು ಬಿಡೋದಿಲ್ಲ, ಅವರನ್ನು ಕೂಡ ಸೇರಿಸಿ ಹಾಡನ್ನ ಬರೀತಾರೆ. ಅನೇಕ ಬೆಳ್ಚಪ್ಪಾಡ ಗಂಡಸರು ಮತ್ತೆ ಮಹಿಳೆಯರು ಅಂದ್ರೆ ದರ್ಶನ ಪಾತ್ರಿಗಳು ಕೈಯಲ್ಲಿ ಗಗ್ಗರ ಚಿಲುಂಬು ಅಂದ್ರೆ ಅದು ಗೆಜ್ಜೆಯ ರೀತಿ ಇರುವಂತಹ ಒಂದು ಕಾಲಿಗೆ ಹಾಕುವ ಗೆಜ್ಜೆ ಮತ್ತೆ ಕಡ್ಸಲೆ ಕತ್ತಿಯನ್ನ ಹಿಡಿದು ರಕ್ತಸಿಕ್ತವಾಗಿ ಆವೇಶಗೊಂಡು ಕೋಡಂಗಲ್ಲೂರು ಕ್ಷೇತ್ರದ ಸುತ್ತ ಓಡಾಡ್ತಾರೆ. ಈಗ ಸದ್ಯ ಟ್ರೆಂಡಿಂಗ್ ನಲ್ಲಿರುವ ಕೊಟ್ಟಿಯೂರು ವೈಶಾಖ ಜಾತ್ರೆಯಲ್ಲಿಯೂ ಕೂಡ ಇಂತಹ ಆಚರಣೆಗಳಿದ್ದು ಅಂತ ಫಾಸೆಟ್ ದಾಖಲಿಸ್ತಾನೆ. 1894ರಲ್ಲಿ ಫೆಡ್ರಿಕ್ ಫಾಸೆಟ್ ಕಂಡದ್ದು ಏನು ಅಂತ ಒಂದು ನೋಡೋಣ. ಅಲ್ಲಿ ಒಂದು ಚೌಕಾಕಾರದ ಹುಲ್ಲಿನ ಕಟ್ಟಡ ಇತ್ತು ಅಂದ್ರೆ ಕೊಟ್ಟಿಯೂರಿನಲ್ಲಿ. ಅದರ ಮಧ್ಯದಲ್ಲಿ ಒಂದು ದೇವಾಲಯ. ಜನರು ದೇವರನ್ನ ಪೆರುಮಾಳ್ ಅಥವಾ ಪೆರುಮಾಳ್ ಈಶ್ವರ್ ಅಂತ ಕರೀತಾರೆ. ಬಹುಶಃ ಇದು ಇಕ್ಕರೆ ಕೊಟ್ಟಿಯೂರು ಶಿವ ದೇವಾಲಯ. ಆದ್ರೆ ಅದರ ಒಳಗೆ ಏನಿದೆ ಎನ್ನುವುದನ್ನ ನೋಡೋದಕ್ಕೆ ಫಾಸೆಟ್ಗೆ ಅನುಮತಿಯನ್ನ ಕೊಡೋದಿಲ್ಲ.
ಅವನು ಅಲ್ಲಿಯ ಕೆಲವು ನಂಬೂದಿರಿ ಪುರೋಹಿತರ ಜೊತೆಗೆ ಮಾತನಾಡ್ತಾನೆ. ಅವರು ಆ ಹಬ್ಬದ ದಿನಗಳಲ್ಲಿ ಆ ಕಡೆ ಇರುವ ಕಾಡಿನಲ್ಲಿ ಒಂಟಿಯಾಗಿರ್ಬೇಕು, ಒಂಟಿಯಾದ ವ್ರತವನ್ನ ಮಾಡ್ತಾರೆ ಅಂತ ಹೇಳಿದ್ದನ್ನ ಆತ ದಾಖಲಿಸ್ತಾನೆ. ಅವರು ನೀಡಿದ ಉಪಹಾರ, ಬೆಣ್ಣೆ, ಹಾಲು, ಸಕ್ಕರೆ ಇವೆಲ್ಲವನ್ನ ತೃಪ್ತಿಯಿಂದ ಇವನು ಸ್ವೀಕರಿಸ್ತಾನೆ ಫಾಸೆಟ್, ಬ್ರಿಟಿಷ್ ಅಧಿಕಾರಿ. ಮತ್ತೆ ನಂಬೂದಿರಿಗಳು ಬಹಳ ಅತ್ಯಾಧುನಿಕ ವ್ಯಕ್ತಿಗಳು, ಮತ್ತೆ ಮಡಿಮೈಲಿಗೆಯನ್ನ ಪಾಲಿಸ್ತಾರೆ. ಹಾಲು ಅಂತ ಆತ ಬರೀತಾನೆ. ಮತ್ತೆ ಹಾಲು ಮತ್ತೆ ಸಕ್ಕರೆಯನ್ನು ನೆಲದ ಮೇಲೆ ಇಟ್ಟು ಫಾಸೆಟ್ ಅನ್ನು ಅವರು ಆಹ್ವಾನಿಸ್ತಾರೆ. ಹಾಗೆ ಫಾಸೆಟ್ ನ ನಾಯಿಗೆ ತಿನ್ನೋದಕ್ಕೆ ಒಂದು ತುಂಡು ತೆಂಗಿನಕಾಯಿಯನ್ನ ಕೂಡ ಅವರು ಎಸಿತಾರೆ ಅಂತ ಆತ the Nayars of Malabar ನಲ್ಲಿ ದಾಖಲಿಸ್ತಾನೆ. ಫಾಸೆಟ್ ಅಲ್ಲಿಂದ ಅಕ್ಕರೆ Kottiyoor, ಅಂದ್ರೆ ಈ ಕಾಡು ಇವತ್ತು ಖ್ಯಾತವಾಗಿರುವಂತ ಟ್ರೆಂಡಿಂಗ್ ನಲ್ಲಿರುವಂತ ಕ್ಷೇತ್ರಕ್ಕೆ ಬರ್ತಾನೆ, ಕಾಡಿಗೆ ಬರ್ತಾನೆ. ಜಾತ್ರೆಯ ಸಮಯ ಅಲ್ಲದ ದಿನಗಳಲ್ಲಿ, ಅಂದ್ರೆ ಜಾತ್ರೆ ಇಲ್ಲದ ದಿನಗಳಲ್ಲಿ, ಉಳಿದ ದಿನಗಳಲ್ಲಿ ಅಲ್ಲಿಗೆ ಹೋಗೋದಕ್ಕೆ ಜನ ಹೆದರ್ತಾರೆ. ನನ್ನ ಸ್ನೇಹಿತ ಹೇಳುವ ಹಾಗೆ, ಅನೀಶ್ ಅಂತ ಅವನ ಹೆಸರು, ಅವನು ಹೇಳುವ ಹಾಗೆ ಅವನ ಅಜ್ಜನಿಗೆ ಅಪ್ಪನಿಗೆ ಭೇಟಿಗೆ ಹೋಗುವಾಗ ಹಿಂದೆಲ್ಲ ಆ ಸಮಯದಲ್ಲಿ ಆ ಕಾಡಿನ ಪರಿಸರದಲ್ಲಿ ಏನೇನೋ ಕಂಡಿದ್ದಾಗೆ ಆತ ಹೇಳಿದ್ದ. ಫಾಸೆಟ್ ಜೊತೆಗೆ ನಾಯರ್ ಮತ್ತೆ ಒಬ್ಬ ಕುರಿಚನ್ ಕೂಡ ಇದ್ದ. ಅವರಿಗೆ ಈ ನದಿಯನ್ನ ದಾಟಿ ಆ ಕಾಡಿಗೆ ಹೋಗೋದಕ್ಕೆ ಭಯ ಇತ್ತು. ಅಲ್ಲಿಗೆ ಉಳಿದ ದಿನಗಳಲ್ಲಿ ಯಾರು ಹೋಗುದಿಲ್ಲ, ಹೋದವರು ಸಾಯ್ತಾರೆ ಅಂತ ನಂಬಿಕೆ ಇತ್ತು. ನಾವು ಈ ಪವಿತ್ರ ಸ್ಥಳವನ್ನ ತಲುಪೋದಕ್ಕೆ ಮೊಣಕಾಲು ಮುಳುಗುವಷ್ಟು ನೀರು ಇರುವ ಸುಮಾರು 30 ಗಜ ಅಗಲ ಇರುವಂತ ಸಣ್ಣ ನದಿಯ ಮೂಲಕ ನಡೆದವು. ನಮ್ಮೊಂದಿಗೆ ಇದ್ದ ನಾಯರ್ ಮತ್ತೆ ಕುರಿಚನ್ ಆ ಜನ ಏನಿದ್ದಾರೆ ಅವರ ಇಬ್ರು, ಅವರ ಮುಖದಲ್ಲಿ ಭಯ ಇತ್ತು. ಅವರು ನಮ್ಮೊಂದಿಗೆ ನದಿ ದಾಟುವ ಧೈರ್ಯವನ್ನ ಮಾಡ್ಲಿಲ್ಲ ಅಂತ ಆತ ಹೇಳ್ತಾನೆ. ಈ ಕಾಡಿಗೆ ಹೋಗುವ ತನ್ನ ಸಾಹಸವನ್ನ ಆತ ವಿವರಿಸ್ತಾ, ಎವ್ರಿಡೈಸ್ ನನ್ನ ಹುಡುಕೋದಕ್ಕೆ ಅಧೋಲೋಕಕ್ಕೆ ಹೋದಂತ ಓರ್ಫಿಯಸ್ ಮತ್ತೆ ನರಕದೊಳಗೆ ಪ್ರವೇಶ ಮಾಡೋದಕ್ಕೆ ಹೊರಟಂತ ಡಾಂಟೆಯನ್ನ ಉಲ್ಲೇಖಿಸ್ತಾ ಇಷ್ಟು ಭಯಾನಕ ಪ್ರಯಾಣವನ್ನ ಅವರು ಕೂಡ ಕೈಗೊಂಡಿರ್ಲಿಲ್ಲ ಅಂತ ಆತ ಹೇಳ್ತಾನೆ. ಪವಿತ್ರ ಸ್ಥಳವನ್ನ ತಲುಪಿದಾಗ, ಅಂದ್ರೆ ಕೊಟ್ಟಿಯೂರ್ನ ಅಕ್ಕರೆ ಕೊಟ್ಟಿಯೂರನ್ನ ತಲುಪಿದಾಗ ಅದೊಂದು ಹುಲ್ಲು ಪ್ರದೇಶ. ಹಬ್ಬದ ಸಮಯದಲ್ಲಿ ಅದು ನೀರಿನಿಂದ ಮುಚ್ಚಿರ್ತದೆ. ಈಗಲೂ ಕೂಡ ಅದನ್ನ ನೀವು ನೋಡ್ಬೋದು. ಜಾತ್ರೆ ಸಮಯದಲ್ಲಿ ಅದು ನೀರಿನಿಂದ ಮುಚ್ಚಿರ್ತದೆ, ಜನರು ನೀರಿನಲ್ಲೇ ಓಡಾಡ್ತಾರೆ. ಮಧ್ಯದಲ್ಲಿ 12 ಅಡಿ ವ್ಯಾಸದ ರಾಶಿ ಹಾಕಿದ ಕಲ್ಲಿನ ವೃತ್ತ ಇದೆ. ಕಲ್ಲುಗಳ ರಾಶಿಯ ಮಧ್ಯದಲ್ಲಿ ಒಂದು ಒರಟಾದ ಲಿಂಗ. ಯಾರೋ ನಿಧಿಯನ್ನ ಹುಡ್ಕೋದಕ್ಕೆ ಹಿಂದೆ ಈ ಲಿಂಗವನ್ನ ಮುರಿದಿದ್ರು ಅಂತ ಫಾಸೆಟ್ ಹೇಳ್ತಾನೆ. ಲಿಂಗದ ವೃತ್ತದಿಂದ ಪೂರ್ವ ದಿಕ್ಕಿನಲ್ಲಿ ಒಂದು ಶೆಡ್ ಇದೆ, ಅದರ ಮಧ್ಯದಲ್ಲಿ ಇಟ್ಟಿಗೆಯಿಂದ ಉದ್ದದಾದಂತಹ ಎತ್ತರದ ವೇದಿಕೆ ಇದೆ. ಹೀಗೆಲ್ಲ ಆ ಸ್ಥಳವನ್ನ ಆತ ಪರಿಚಯಿಸ್ತಾನೆ. ಸಾಮಾನ್ಯವಾಗಿ ಈ ಜಾತ್ರೆಗೆ ಹೋಗುವವರು ತಮ್ಮೊಂದಿಗೆ ಕಾಣಿಕೆಯನ್ನು ತೆಗೆದುಕೊಂಡು ಹೋಗ್ತಾರೆ, ತೀಯಗಳಾದ್ರೆ ಎಳೆನೀರನ್ನ ತೆಗೆದುಕೊಂಡು ಹೋಗ್ತಾರೆ, ನಾಯರ್ಗಳು ಏನ್ ತೆಗೆದುಕೊಂಡು ಹೋಗ್ತಾರೆ ಅಂತ ನಂಗೆ ಗೊತ್ತಿಲ್ಲ ಅಂತ ಫಾಸೆಟ್ ಹೇಳ್ತಾನೆ. ಜಾತ್ರೆಗೆ ಹೋದವರು ತಾಳೆ ಮರದ ಮಡಲನ್ನ ಸೀಳಿ ಮಾಡಿದಂತಹ ಚವಳ, ಅಂದ್ರೆ ಈ ಚವಳವನ್ನ ತೆಗೆದುಕೊಂಡು ಹೋಗ್ತಾರೆ, ಮನೆಗೆ ಹೋಗ್ತಾರೆ. ಈಗ ಬಿದಿರನ್ನ ಸೀಳಿ ಅಂತಹ ಚವಳವನ್ನ ಮಾರ್ತಾರೆ ಕೂಡ. ಕೋಟಿಯೂರಿನಲ್ಲಿ ಅಲ್ಲಿಗೆ ಬಂದಿರುವ ಭಕ್ತರು ಅದನ್ನ ಮನೆಗೆ ತೆಗೆದುಕೊಂಡು ಹೋಗೋದಕ್ಕೆ ಪರ್ಚೇಸ್ ಮಾಡ್ತಾರೆ. ಸಾಮಾನ್ಯವಾಗಿ ವೃತ್ತಾಕಾರದ ಕಲ್ಲುಗಳು ಅಂತ ಏನ್ ಹೇಳ್ತಾನೆ ಇವನು, ಸಾಮಾನ್ಯವಾಗಿ ವೃತ್ತಾಕಾರವಾಗಿ ಕಲ್ಲುಗಳನ್ನ ಜೋಡಿಸಿ ಅದರ ಒಳಗೆ ಒಂದು ಕಲ್ಲನ್ನ ಇಡೋದು ಮತ್ತೆ ಅಥವಾ ಕಲ್ಲಿನ ಗೂಡಿನಂತಹ ರಚನೆ ಮಾಡೋದು ಪ್ರಾಚೀನ ಸಮಾಧಿಗಳ ಲಕ್ಷಣ. ಕ್ರಿಸ್ತಪೂರ್ವ 800ನೇ ಇಸವಿಯ ಹಿಂದಿನ ವಿಶಿಷ್ಟ ಮೆಗಾಲಿಥಿಕ್ ಸಮಾಧಿಯೊಂದು ದಕ್ಷಿಣ ಕನ್ನಡದ ಕಡಬ ತಾಲೂಕಿನ ರಾಮಕುಂಜದಲ್ಲಿ ಪತ್ತೆಯಾಗಿತ್ತು. ಇಂತಹ ಸಮಾಧಿಗಳನ್ನ ನಾನು ಕುಕ್ಕೆ ಸುಬ್ರಹ್ಮಣ್ಯದ ಕುಮಾರ ಪರ್ವತದಲ್ಲಿಯೂ ಕೂಡ ನೋಡಿದ್ದೇನೆ. ಇಂತಹ ಸಮಾಧಿಗಳನ್ನ ಜನರು ಆರಾಧಿಸ್ತಾ ಬಂದಿದ್ದಾರೆ. ಕಾಲಾಂತರದಲ್ಲಿ ಇಂತಹ ತಮ್ಮ ಹಿರಿಯರ ಸಮಾಧಿಗಳ ಮೇಲೆ ದೇವಾಲಯಗಳನ್ನ ನಿರ್ಮಿಸಿದ್ದಾರೆ. ಸಾಮಾನ್ಯವಾಗಿ ಬೌದ್ಧ ಸ್ತೂಪಗಳ ಉತ್ಖನನಗಳನ್ನ ಮಾಡುವಾಗ ಮಣ್ಣಿನ ಅಡಿಯಲ್ಲಿ ಅದರ ಫೌಂಡೇಶನ್ನ ಕೆಳಗಡೆ ಪ್ರಾಚೀನ ಸಮಾಧಿಗಳು ಕಂಡು ಬಂದಿರುವುದನ್ನ ನಾವು ನೋಡಿದ್ದೇವೆ. ಕೊಟ್ಟಿಯೂರಿನ ಆರಾಧನೆಯು ಕೂಡ ಇಂತಹ ಕ್ಷೇತ್ರದಲ್ಲೇ ನಡೀತದೆ. ಬುಡಕಟ್ಟು ಜನರು ತಮ್ಮ ಹಿರಿಯರ ಸಮಾಧಿಗಳಲ್ಲಿ ನಡೆಸ್ತಾ ಇದ್ದಂತಹ ಆರಾಧನೆಗಳು ವೈದಿಕ ಶೈವ ದೇವಾಲಯವಾಗಿ ಅದು ಬದಲಾಗಿರೋದು ಕಂಡು ಬರ್ತದೆ. ಇದಿಷ್ಟು ಕೊಟ್ಟಿಯೂರಿನ ಬಗ್ಗೆ. ಈ ಕೊಟ್ಟಿಯೂರಿಗೆ ಸದ್ಯ ಜನರು ಶಬರಿಮಲೆಗೆ ಹೋದ ಹಾಗೆ ಯಾತ್ರೆ ಹೋಗೋದಕ್ಕೆ ಆರಂಭ ಮಾಡಿದ್ದಾರೆ. 1940ರ ದಶಕದಲ್ಲಿ ಶಬರಿಮಲೆ ಅಯ್ಯಪ್ಪ ದೇವಾಲಯ ಕೇರಳದ ಹೊರಗಿನ ಪ್ರದೇಶದ ಜನರಿಗೆ ಗೊತ್ತಿರಲಿಲ್ಲ, ಹೆಚ್ಚು ವ್ಯಾಪಕವಾದ ಪ್ರಚಾರಕ್ಕೆ ಇರಲಿಲ್ಲ. 1980ರ ದಶಕದಲ್ಲಿ ರಸ್ತೆ ಮತ್ತೆ ರೈಲ್ವೆ ಸಂಪರ್ಕ ಬಂದ ನಂತರ ದೇವಾಲಯಕ್ಕೆ ಭಾರಿ ಪ್ರಚಾರ ಬಂತು. ತಮಿಳುನಾಡು, ಕರ್ನಾಟಕದ ಭಕ್ತರು ದಂಡು ದಂಡಾಗಿ ಹೋಗೋದಕ್ಕೆ ಆರಂಭಿಸಿದ್ರು. ಸಿನಿಮಾ ನಟರು ಬಂದ್ರು, ಸೆಲೆಬ್ರಿಟಿಗಳು ಬರೋದಕ್ಕೆ ಆರಂಭ ಮಾಡಿದ್ರು. ಜಯಮಾಲಾ ಕೇಸ್ ನೀವು ನೋಡಿರ್ಬೋದು. ಇದಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ 1975ರ ಮಲಯಾಳಂ ಚಲನಚಿತ್ರ ಸ್ವಾಮಿ ಅಯ್ಯಪ್ಪನ್. ಈ ಚಲನಚಿತ್ರದ ಜನಪ್ರಿಯತೆಯ ನಂತರ ದಕ್ಷಿಣ ಭಾರತದ ಅನೇಕ ಭಾಷೆಗಳಲ್ಲಿ, ಕನ್ನಡ ಸೇರಿದಾಗೆ ಅನೇಕ ಭಾಷೆಗಳಲ್ಲಿ ಅಯ್ಯಪ್ಪನ ಕತೆ ಹೇಳುವಂತ ಸಿನಿಮಾಗಳು ಬಂದವು. ಟಿವಿ ಕಾರ್ಯಕ್ರಮಗಳು, ಭಕ್ತಿಗೀತೆಗಳು, ಭಜನೆಗಳ ಮೂಲಕ ಒಂದು ಪ್ರಚಾರ ಸಿಕ್ಕಿತ್ತು. ಶಬರಿಮಲೆಯ ಜ್ಯೋತಿಯ ಬಗ್ಗೆ ಅತಿಮಾನುಷ, ಕಾಡಲ್ಲಿ ಕಾಣುವಂತ ಜ್ಯೋತಿಯ ಬಗ್ಗೆ ಅತಿಮಾನುಷ ಪರಿಕಲ್ಪನೆಗಳು ಹುಟ್ಟಿಕೊಂಡವು. ಸದ್ಯ ಇದು ಮನುಷ್ಯರ ಕೆಲಸ ಅಂತ ಸಾಬೀತಾಗಿದೆ. ಇಂತಹದ್ದೇ ಇನ್ನೊಂದು ಬಾಬಾ ಬುಡನ್ಗಿರಿ ದತ್ತಪೀಠದ ವಿವಾದದ ಸಮಯದಲ್ಲಿ ಹಿಂದುತ್ವವಾದಿ ಸಂಘಟನೆಗಳು ಮತ್ತೆ ಕರ್ನಾಟಕದ ಬಿಜೆಪಿ ಶಬರಿಮಲೆಯ ಭಕ್ತರು ವ್ರತ ಹಿಡಿದ ಹಾಗೆ ದತ್ತಮಾಲೆ ಧರಿಸಿ ಬಾಬಾ ಬುಡನ್ಗಿರಿಗೆ ಹೋಗೋದಕ್ಕೆ ಆರಂಭ ಮಾಡಿದ್ರು. ಈ ರೀತಿ ಯಾತ್ರೆ ಹೋಗುವ ಒಂದು ಹೊಸ ಸಂಸ್ಕೃತಿಯನ್ನು ಅವರು ಹುಟ್ಟು ಹಾಕಿದ್ರು. ಇದು ಜನಪ್ರಿಯತೆ ಇದರದ್ದು ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಹೋಯಿತು. ಸದ್ಯ ಕರ್ನಾಟಕದಲ್ಲಿ ಕೊರಗಜ್ಜ ಎನ್ನುವ ದೈವ ಕೂಡ ತುಂಬಾ ಪ್ರಚಾರದಲ್ಲಿದೆ. ಇದು ತುಳುನಾಡಿನ ದೈವ. ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಗಳಲ್ಲಿ ಅಲ್ಲಲ್ಲಿ ಕಟ್ಟೆಗಳನ್ನ ಕಟ್ಟಿ ಕೊರಗಜ್ಜನ ಹೆಸರಿನಲ್ಲಿ ಒಳ್ಳೆ ಸಂಪಾದನೆಗಳನ್ನ ಮಾಡುವಂತ ಪ್ರವೃತ್ತಿ ಬೆಳೆದಿದೆ. ಇದಕ್ಕೆ ಅನೇಕ ಭಕ್ತರು, ದೈವ ಭಕ್ತರು ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಕೊರಗಜ್ಜ ಎನ್ನುವ ಖ್ಯಾತವಲ್ಲದ ದೈವವು ದಿಢೀರನೆ ಪ್ರಚಾರಕ್ಕೆ ಬರ್ತದೆ, ಖ್ಯಾತಿಯನ್ನ ಪಡೀತದೆ. ಬೆಂಗಳೂರು, ಮೈಸೂರಿನಲ್ಲಿ ಕೂಡ ಕೊರಗಜ್ಜನ ಗುಡಿಗಳು ಎದ್ದುವು. ಬೆಂಗಳೂರಿನ ಆಟೋಗಳಲ್ಲಿ ಕೊರಗಜ್ಜನ ಸ್ಟಿಕ್ಕರ್ ಅಂಟಿಸಿ ಸ್ವಾಮಿ ಕೊರಗಜ್ಜ ಎನ್ನುವುದನ್ನ ಬರೆದಿರೋದನ್ನ ನಾನು ನೋಡಿದ್ದೇನೆ. ಇನ್ನು ಈ ಕಾಂತಾರ ಎನ್ನುವ ಕನ್ನಡ ಸಿನಿಮಾ ಬಂದ ನಂತರ ಪಂಜುರ್ಲಿ ಮತ್ತೆ ಗುಳಿಗ ಎಂಬೆರಡು ದೈವಗಳು ಇಡೀ ಭಾರತದಲ್ಲಿ ಪ್ರಚಾರಕ್ಕೆ ಬಂದವು. ಎಲ್ಲಾ ಕಡೆಗಳಲ್ಲಿ ಅವುಗಳ ಬಗ್ಗೆ ಪ್ರಚಾರ, ಪಾಡ್ಕ್ಯಾಸ್ಟ್ಗಳಲ್ಲಿ ಅದರ ಬಗ್ಗೆ ಹಿಂದಿಗಳಲ್ಲಿ ಮಾತನಾಡೋದೆಲ್ಲ ಶುರುವಾಯಿತು. ಇವುಗಳ ವೇಷ ಕಟ್ಟಿಕೊಂಡು ವೇದಿಕೆಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಅಭಿನಯಿಸಲು, ಮೆರವಣಿಗೆಯಲ್ಲಿ ವೇಷ ಕಟ್ಟಿಕೊಂಡು ಕುಣಿಯೋದ ಹೊಸ ಪ್ರವೃತ್ತಿ ಶುರುವಾಯಿತು. ಇದು ಕನ್ನಡಕ್ಕೆ ಮಾತ್ರ ಸೀಮಿತ ಆಗ್ಲಿಲ್ಲ, ಇತರ ಭಾಷೆಗಳ ರಿಯಾಲಿಟಿ ಶೋಗಳಲ್ಲಿಯೂ ಕೂಡ ಇದನ್ನ ಹೋ ಅಂತ ಕಿರಿಚಾಡ್ತಾ ಕಾಂತಾರದ ಪಂಜುರ್ಲಿ ಮತ್ತೆ ಗುಳಿಗನನ್ನ ನಾವು ನೋಡಿದ್ದೇವೆ. ಆರಂಭದಲ್ಲಿ ಕಾಂತಾರವನ್ನ ದೈವಾರಾಧನೆಯನ್ನ ಪ್ರಪಂಚಕ್ಕೆ ತಿಳಿಸಿದ ಸಿನಿಮಾ ಅಂತ ಹೊಗಳಿದ ಭಕ್ತರು ಈಗ ಸಿನಿಮಾದ ಪ್ರಚಾರದಿಂದ ಹುಟ್ಟಿಕೊಂಡ ಈ ರೀತಿಯ ಹೊಸ ಬೆಳವಣಿಗೆಗಳ ಬಗ್ಗೆ ಅಸಮಾಧಾನವನ್ನ ಹೊಂದಿದ್ದಾರೆ. ಜನರು ಹೊಸ ಹೊಸ ದೇವರಿಗೆ ಮೊರೆ ಹೋಗ್ತಾರೆ. ತಮ್ಮ ಭಕ್ತಿಯನ್ನ ತೋರಿಸುವ ಪ್ರವೃತ್ತಿಗೆ ಕುತೂಹಲಕಾರಿಯಾದ ನಿದರ್ಶನ ಅಂದ್ರೆ ನನಗೆ ಕಂಡದ್ದು ಅದು ಸಂತೋಷಿ ಮಾ ಎನ್ನುವ ಒಂದು ದೇವತೆ. ಈ 1960ರ ದಶಕದಲ್ಲಿ ಉತ್ತರ ಪ್ರದೇಶದ ಮಹಿಳೆಯರು ಪೂಜೆ ಮಾಡ್ತಾ ಇದ್ದಂತ, ಕೆಲವು ಮಹಿಳೆಯರು ಪೂಜೆ ಮಾಡ್ತಾ ಇದ್ದಂತ ಸಂತೋಷಿ ಮಾ ಎನ್ನುವ ದೇವಿಯನ್ನ ಜೈ ಸಂತೋಷಿ ಮಾ ಎನ್ನುವ ಸಿನಿಮಾ ಮಾಡಿ ಇಡೀ ದೇಶಕ್ಕೆ ಪರಿಚಯಿಸಿದ್ರು. ಇದಕ್ಕೂ ಹಿಂದೆ ಅದಕ್ಕೆ ಯಾವುದೇ ಪುರಾಣದ ಲಿಂಕ್ ಇರಲಿಲ್ಲ, ಪುರಾಣದ ಹಿನ್ನೆಲೆ ಆ ದೇವತೆಗೆ ಇರಲಿಲ್ಲ. ಈ ಸಿನಿಮಾ ಬಂದ ನಂತರ ಆ ದೇವತೆಗೆ ಪುರಾಣಗಳ ಕಥೆಗಳು ಹುಟ್ಟಿಕೊಂಡ್ವು. 1975ರಲ್ಲಿ ಶೋಲೆ ಮತ್ತೆ ದೀವಾರ್ ಜೊತೆಗೆ ಈ ಸಿನಿಮಾ ಬಂತು. ಈ ಸಿನಿಮಾ ಕೂಡ ರಿಲೀಸ್ ಆಯಿತು. ಅಪರಿಚಿತ ಕಲಾವಿದರನ್ನ ಹಾಕೊಂಡು ಕಡಿಮೆ ಬಜೆಟ್ನಲ್ಲಿ ಸಂತೋಷಿ ಮಾ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರು. ಬಹುತೇಕ ನೃತ್ಯಗಾರ್ತಿಯರು ಮತ್ತೆ ಕಲಾವಿದೆಯರನ್ನ ವೇಶ್ಯಾಗೃಹಗಳಿಂದ, ರೆಡ್ ಲೈಟ್ ಏರಿಯಾಗಳಿಂದ ಕರ್ಕೊಂಡು ಬರಲಾಗಿತ್ತು. ಈ ಬಗ್ಗೆ ಮಿಂಟ್ನಲ್ಲಿ ಸಂತೋಷಿಮಾ ಪಾತ್ರಧಾರಿ ನಟಿ ಅನಿತಾ ಗುಹಾ ಇಂಟರ್ವ್ಯೂನಲ್ಲಿ ಮಾತನಾಡ್ತಾ ಒಂದು ಕೊಡ್ತಾ ಚಿತ್ರದ ಯಶಸ್ಸನ್ನ ಅವರು ವಿವರಿಸ್ತಾರೆ. ಪ್ರೇಕ್ಷಕರು ಸಿನಿಮಾವನ್ನ ಮೆಚ್ಚಿ ಪರದೆಯ ಮೇಲೆ ಕಾಯಿನ್ಸ್ ಅನ್ನ ಹಾಕೋದು, ಹೂವನ್ನ ಎಸೆಯೋದು, ಅಕ್ಕಿಯನ್ನ ಎಸೆಯೋದಕ್ಕೆ ಶುರು ಮಾಡ್ತಾರೆ. ಬರಿಗಾಲಲ್ಲಿ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ತಾ ಇದ್ರು. ಬಾಂದ್ರದ ಒಂದು ಥಿಯೇಟರ್ನಲ್ಲಿ ಸಿನಿಮಾ ನೋಡಿ ಆದ ಮೇಲೆ ಸಿನಿಮಾ ಥಿಯೇಟರ್ನ ಹೊರಗಡೆ ಒಂದು ಸಣ್ಣ ಗುಡಿಯನ್ನ ಕೂಡ ಕಟ್ಟಿದ್ರು. 50 ವಾರಗಳ ಕಾಲ ಈ ಸಿನಿಮಾ ಓಡಿತು. ಅದೊಂದು ದೊಡ್ಡ ಪವಾಡ ಅಂತ ಅವರು ಹೇಳ್ತಾರೆ. ಈ ಸಿನಿಮಾದಲ್ಲಿ ಸಂತೋಷಿ ಮಾತೆಯ ವ್ರತ ಹೇಗೆ ಮಾಡೋದು, ದೇವಿಗೆ ಯಾವ ನೈವೇದ್ಯ ಇಡೋದು, ಶುಕ್ರವಾರ ಉಪವಾಸ ಮಾಡೋದು ಮೊದಲಾದ ಪ್ರಸಂಗಗಳಿವೆ. ಈಗಲೂ ಕೂಡ ಈ ದೇವಿಯ ಭಕ್ತರು ಶುಕ್ರವಾರ ಉಪವಾಸ ಮಾಡ್ತಾರೆ. ಮೇತೋ ಆರ್ತಿ ಉತ್ತಾರ್ರೆ ಸಂತೋಷಿ ಮಾಕೋ ಅಂತ ಮಾಕಿ ಅಂತ ಒಂದು ಹಾಡು ತುಂಬಾ ಫೇಮಸ್ ಕೂಡ ಆಗ ಆಗಿತ್ತು. ಈ ಸಿನಿಮಾ ಸದ್ಯ ಯೂಟ್ಯೂಬ್ ನಲ್ಲಿಯೂ ಕೂಡ ಇದೆ. ಬಜೆಟ್ ಮತ್ತೆ ಸಂಪಾದನೆಗೆ ಹೋಲಿಸಿದ್ರೆ ಈ ಸಂತೋಷಿ ಮಾ ಸಿನಿಮಾ ಏನಿದೆ ಅದು ಅದರ ಜೊತೆಗೆ ರಿಲೀಸ್ ಆದಂತ ಶೋಲೆ ಮತ್ತೆ ದೀವರಿಗಿಂತ ಹೆಚ್ಚು ಸಕ್ಸಸ್ ಅನ್ನ ಕಂಡಿತ್ತು. ಸದ್ಯ ಕೋಳಿಯ ಮೇಲೆ ಕೂತಿರುವ ಸಂತೋಷಿ ಮಾತೆಯ ಫೋಟೋವನ್ನ ಲೈಂಗಿಕ ಅಲ್ಪಸಂಖ್ಯಾತರ ಮನೆಗಳಲ್ಲಿ ಅಥವಾ ವೇಶ್ಯಾಗೃಹಗಳಲ್ಲಿ ನಾವು ನೋಡ್ಬೋದು. ಬೆಂಗಳೂರಿನ ಬೆನ್ನಿ ಮಿಲ್ ರೋಡ್ ನಲ್ಲಿ ಕೂಡ ಮತ್ತೆ ಕಾರವಾರದಲ್ಲಿ ಕೂಡ ಈ ಸಂತೋಷಿ ಮಾತೆಯ ದೇವಾಲಯ ಇದೆ. ಕಾಲ ಕಾಲಕ್ಕೆ ಹೊಸ ದೇವರುಗಳು ಹುಟ್ಟುತ್ತವೆ ಅಥವಾ ಯಾರಿಗೂ ತಿಳಿಯದಂತಹ ಒಂದು ಅಪರಿಚಿತ ದೇವರೊಂದು ದಿಢೀರನೆ ಖ್ಯಾತಿಯನ್ನ ಪಡೀತದೆ. ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಯ ಸಿನಿಮಾಗಳ ನಂತರ ಮಂತ್ರಾಲಯಕ್ಕೆ ಭೇಟಿ ಕೊಡುವ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಹೋಯಿತು. ಹಿಂದೊಮ್ಮೆ ನಾನು ಬಾಲ್ಯದಲ್ಲಿ ಹೋಗ್ತಾ ಇದ್ದ ಜನಜಂಗುಳಿಗಳಿದ್ದಂತಹ ಕಾಸರಗೋಡಿನ ಮಲ್ಲ ದುರ್ಗಾ ಪರಮೇಶ್ವರಿ ದೇವಾಲಯದಲ್ಲಿ ಈಗ ಭಕ್ತರ ಸಂಖ್ಯೆ ಕಡಿಮೆ ಆಗಿದೆ, 2 ಅಂಕಿಗೆ ಇಳಿದಿದೆ. ಹಿಂದಿನಂತೆ ಪ್ರತಿ ದಿನ ಪ್ರತಿ ನೂರಾರು ಭಕ್ತರು ಈಗ ಬರ್ತಾ ಇಲ್ಲ. ದಕ್ಷಿಣ ಕನ್ನಡದ ಬೆಳ ಎನ್ನುವ ಗ್ರಾಮದಲ್ಲಿ ಮರದಡಿಯಲ್ಲಿದ್ದಂಥ ದೇವಿಗೆ ಅರಿಕೋಡಿ ಚಾಮುಂಡೇಶ್ವರಿ ಅಂತ ದೇವಾಲಯವನ್ನ ಕಟ್ಟಿದ್ದಾರೆ. ಅಲ್ಲಿಗೆ ಹೆಚ್ಚು ಹೆಚ್ಚು ಪ್ರಚಾರಗಳನ್ನ ಕೊಟ್ಟಿದ್ದು ಯೂಟ್ಯೂಬರ್ಗಳು. ಈಗ ಅಲ್ಲೊಬ್ರು ಸ್ವಯಂ ಘೋಷಿತ ಧರ್ಮದರ್ಶಿ ಕೂಡ ಇದ್ದಾರೆ. ಅವರನ್ನ ಧರ್ಮರಸು ಅಂತ ಕರೀತಾರೆ. ಅವರನ್ನ ಭೇಟಿ ಮಾಡಲು ಟೋಕನ್ ಕೂಡ ತೆಗೆದುಕೊಂಡು ಹೋಗ್ಬೇಕು. ಈ ದೇವಾಲಯದ ಫೇಸ್ಬುಕ್ ಪೇಜ್ನಲ್ಲಿ ಮಾತು ಬಾರದವರಿಗೆ ಮಾತು ಬಂತು, ಮಕ್ಕಳಾಗದವರಿಗೆ ಮಕ್ಕಳಾಯಿತು ಎನ್ನುವ ಅವೈಜ್ಞಾನಿಕ ನಂಬಿಕೆಗಳನ್ನ ಕೂಡ ಹರಡಿ ಪ್ರಚಾರ ಮಾಡ್ತಾರೆ. ದೈವಾರಾಧನೆಯ ಪಾರಂಪರಿಕ ಶೈಲಿಗೆ ಭಿನ್ನವಾಗಿ ವೈಭವೋಪೇತ ಪೇಟ ಎಲ್ಲ ತೊಟ್ಟುಕೊಂಡು ಒಂದು ರೀತಿಯಲ್ಲಿ ಮೈಯಲ್ಲಿ ಆವಾಹಿಸಿಕೊಂಡು ತ್ರಿಶೂಲ ಹಿಡ್ಕೊಂಡು ದೇವಿ ಮಹಾತ್ಮೆ ಯಕ್ಷಗಾನದ ದೇವಿ ಪಾತ್ರಧಾರಿಯಂತೆ ಕುಣಿಯುವ ಹೊಸ ಪದ್ಧತಿ ಕೂಡ ಇಲ್ಲಿದೆ. ಈ ದೇವಾಲಯಕ್ಕೆ ಈಗ ಸಾವಿರಾರು ಭಕ್ತರಿದ್ದಾರೆ. ಹಾಗೆ ಇದನ್ನ ಟೀಕಿಸುವ ದೈವ ಭಕ್ತರು ಕೂಡ ಇದ್ದಾರೆ. ಇಂತಹ ಇನ್ನೊಂದು ಹೊಸ ದೇವಾಲಯ ಅಂದ್ರೆ ತ್ರಿಶೂರಿನ ವಿಷ್ಣುಮಾಯ ದೇವಾಲಯ. ಇದು ತನ್ನ ವೆಬ್ಸೈಟ್ನಲ್ಲಿ ತ್ರಿಶೂರ್ನಲ್ಲಿರುವ ಏಕೈಕ ಅಧಿಕೃತ ಪೆರುಂಗೊಟ್ಟುಕರ ದೇವಸ್ಥಾನ ವಿಷ್ಣುಮಾಯ ದೇವಾಲಯ ನಮ್ಮದು ಅಂತ ಅದು ಕರ್ಕೊಂಡಿದೆ. ಪ್ರಾಚೀನ ಮತ್ತೆ ತುಂಬಾ ದೊಡ್ಡ ದೇವಾಲಯ ಅಂತ ಬರ್ಕೊಂಡಿದೆ. ಇದಕ್ಕೊಬ್ಬ ಧರ್ಮದರ್ಶಿ ಕೂಡ ಇದ್ದಾನೆ. ಈ ದೇವಾಲಯವನ್ನ ಪ್ರಚಾರ ಮಾಡೋದಕ್ಕೆ ಹಿರಿಯ ನಟಿ ಅಂಬಿಕಾ ಸೇರಿದಂತೆ ಯೂಟ್ಯೂಬರ್ಗಳನ್ನ ಬಳಸಿಕೊಳ್ಳಲಾಗ್ತಾ ಇದೆ. ಜನರು ಹೊಸ ಹೊಸ ದೇವರನ್ನ, ಭಕ್ತಿಯ ಮಾರ್ಗಗಳನ್ನ ಹುಡುಕಿಕೊಳ್ಳುತ್ತಾರೆ. ಇವತ್ತು ಜನಪ್ರಿಯವಾಗಿರುವ ದೇವರು ನಾಳೆ ಯಾರಿಗೂ ಬೇಡವಾಗಬಹುದು, ಅಪರಿಚಿತವಾಗಬಹುದು. ಈಗ ಜನಜಂಗುಳಿಯಿಂದ ಭಕ್ತರಿಂದ ತುಂಬಿ ತುಳುಕಾಡ್ತಾ ಇರುವ ದೇವಾಲಯದಲ್ಲಿ ನಾಳೆ ಬರೀ ಅರ್ಚಕ ಮಾತ್ರ ಇರುವಂತಹ ಕಾಲ ಬರ್ಬೋದು. ಹೊಸ ದೇವರು, ಹೊಸ ದೇವಾಲಯ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ರೀಲ್ಸ್ ನಲ್ಲಿ ಕಂಡು ಬಂದ್ರೆ ಸಾಕು, ಜನರು ಅಲ್ಲಿಗೆ ದಂಡು ದಂಡಾಗಿ ಹೋಗ್ತಾರೆ. ಹಿಂದೆ ಶಬರಿಮಲೆಗೆ ಹೋಗ್ತಾ ಇದ್ದ ಭಕ್ತರು ಈಗ ಕೊಟ್ಟಿಯೂರನ್ನ ನೋಡಿದರೆ ಅಲ್ಲಿಗೆ ಹೋಗ್ತಾ ಇದ್ದಾರೆ. ನಾಳೆ ಇನ್ನೊಂದು ದೇವಾಲಯ ಬರ್ತದೆ, ಆಚರಣೆ ಬರ್ತದೆ, ಅದರ ರೀಲ್ಸ್ ಅನ್ನ ನೋಡ್ತಾರೆ, ಮತ್ತೆ ಆ ಕಡೆಗೆ ಹೋಗ್ತಾರೆ. ಅದಕ್ಕೆ ಹೇಳಿದ್ದು ಅಲ್ಲಮ ಪ್ರಭು, ಭಕ್ತಿ ಎಂಬುದು ತೋರುಂಬ ಲಾಭ ಅಂತ.